ಮಡಿಕೇರಿಯಲ್ಲಿ ಎನ್ಡಿಆರ್ಎಫ್ ನಿಧಿಯಲ್ಲಿ ಆರಂಭಿಸಲಾಗಿದ್ದ ರಸ್ತೆ ಗುಂಡಿ ಮುಚ್ಚುವ ಕಾಮಗಾರಿಯನ್ನು ತಡೆ ಹಿಡಿಯಲು ನಗರಸಭಾ ಅಧ್ಯಕ್ಷರೇ ಆದೇಶ ಮಾಡಿದ್ದರು ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಚೈನಿ ಸ್ಪಷ್ಟನೆ ನೀಡಿದ್ದಾರೆ. ದುರುದ್ದೇಶಪೂರಿತವಾಗಿ ಕಾಮಗಾರಿ ತಡೆ ಹಿಡಿಯಲಾಗಿದೆ ಎಂಬ ಕಾಂಗ್ರೆಸ್ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಮಹೇಶ್ ಚೈನಿ, ರಸ್ತೆ ಗುಂಡಿಗಳನ್ನು ಮುಚ್ಚಲು ನಗರಸಭೆಯಿಂದಲೇ ಕ್ರಮ ಕೈಗೊಳ್ಳಲಾಗುತ್ತಿದ್ದರೂ ನಿರಂತರ ಮಳೆಯಿಂದಾಗಿ ಸಮಸ್ಯೆಯಾಗಿತ್ತು. ಈ ಮಧ್ಯೆ ಕಾಂಗ್ರೆಸ್ ನಾಯಕರೊಬ್ಬರು ತರಾತುರಿಯಿಂದ ತಮ್ಮ ಡ್ರೈವರ್ ಹೆಸರಿನಲ್ಲಿ ಕೆಲಸ ಆರಂಭಿಸಿದ್ದಾರೆ. ಈ ಬಗ್ಗೆ ಆಕ್ಷೇಪಿಸಿದ ಗುತ್ತಿಗೆದಾರರ ಸಂಘವು ನಲವತ್ಮೂರು ಲಕ್ಷ ಭಾರೀ ಮೊತ್ತದ ಕಾಮಗಾರಿಯನ್ನು ಟೆಂಡರ್ ಇಲ್ಲದೆ ಆರಂಭಿಸುವುದನ್ನು ವಿರೋಧಿಸಿತ್ತು. ಈ ಹಿನ್ನೆಲೆಯಲ್ಲಿ ಕಾಮಗಾರಿಯನ್ನು ತಡೆ ಹಿಡಿಯಲು ಅಧ್ಯಕ್ಷರು ಆದೇಶ ಮಾಡಿದ್ದರು ಎಂದು ಮಹೇಶ್ ಚೈನಿ ಸ್ಪಷ್ಟನೆ ನೀಡಿದರು. ಕೇಂದ್ರ ಸರ್ಕಾರದ ಎನ್ಡಿಆರ್ಎಫ್ ಅನುದಾನದ ಕಾಮಗಾರಿಯನ್ನು ತಡೆದ ಬಳಿಕವೂ ಮುಂದುವರೆದಿದೆ. ಇದರ ವಿರುದ್ಧ ದೂರು ಸಲ್ಲಿಸಲಾಗುವುದು ಎಂದ ಮಹೇಶ್ ಚೈನಿ, ತಮ್ಮ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಎಂದರು. ಅಭಿವೃದ್ಧಿಯ ವೇಗದಿಂದ ಗಲಿಬಿಲಿಗೊಂಡಿರುವ ಕಾಂಗ್ರೆಸ್ ವೃಥಾ ಆರೋಪದಲ್ಲಿ ತೊಡಗಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ದಾರಿ ಹೋಕರೆಲ್ಲ ಮಾತನಾಡುವಂತಾಗಿದೆ ಎಂದು ಮಹೇಶ್ ಚೈನಿ ಕುಟುಕಿದರು.
ಕಾಂಗ್ರೆಸ್ನ ವಕ್ತಾರರು ಮತ್ತು ಕಾಂಗ್ರೆಸ್ ಕಾರ್ಯ ಪದಾಧಿಕಾರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನೇರವಾಗಿ ಭಾರತೀಯ ಜನತಾ ಪಕ್ಷದ ಮೇಲೆ ಆರೋಪಗಳನ್ನು ಮಾಡ್ತಾ, ಅಧ್ಯಕ್ಷರು ಉಪಾಧ್ಯಕ್ಷರ ಕೈಗೊಂಬೆ, ಉಪಾಧ್ಯಕ್ಷರು ಕೆಲ ನಗರಸಭಾ ಸದಸ್ಯರ ಕೈಗೊಂಬೆ ಅಂತ ಹೇಳುವಂಥ ಒಂದು ಮಾತನ್ನ ಕಾಂಗ್ರೆಸ್ನ ವಕ್ತಾರರು ಒಂದು ಆರೋಪವನ್ನು ಮಾಡ್ತಾರೆ. ಅವರಿಗೆ ನಾನು ಸ್ಪಷ್ಟನೆ ಹೇಳಕ್ಕೆ ಬಯಸ್ತಿದ್ದೀನಿ, ಅಧ್ಯಕ್ಷರು ಉಪಾಧ್ಯಕ್ಷರು ಯಾರ ಕೈಗೊಂಬೆ ಅಲ್ಲ, ನಗರಸಭೆಯ ನಮ್ಮ ಪಕ್ಷದ ನಗರಸಭಾ ಸದಸ್ಯರು ಕೂಡ ಯಾರ ಕೈಗೊಂಬೆ ಅಲ್ಲ. ನಾವು ನಮಗೆ ಮತ ಹಾಕಿ ನಮ್ಮನ್ನು ಯಾರು ಆಯ್ಕೆ ಮಾಡಿದ್ದಾರೆ ಅವರ ಕೈಗೊಂಬೆಗಳಾಗಿ ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಮತ್ತು ಮಡಿಕೇರಿ ನಗರದಲ್ಲಿ ಕೆಲಸವನ್ನು ಮಾಡ್ತಿದ್ದೀವಿ. ಈ ವಿಷಯ ಪ್ರಸ್ತಾಪನೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೊನ್ನೆ ದಿನ ನಾವು ಒಂದು N D R F fund ಬಗ್ಗೆ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ದಸರಾ ಸಭೆಯಲ್ಲಿ ಕೂಡ ಇದು ಚರ್ಚೆಗೆ ಗ್ರಾಸವಾಗಿತ್ತು. ಈ ಹಿಂದೆ ನಗರಸಭೆ ಪ್ರಥಮ ಸಭೆಯಲ್ಲಿ ದಸರಾದ ಕೆಲಸಗಳಿಗಾಗಿ ಟೆಂಡರ್ ಅನ್ನು ಕರೆದು ವರ್ಕ್ ಆರ್ಡರ್ಗಳನ್ನು ಕೂಡ ಕೊಟ್ಟಾಗಿತ್ತು. ಗಿರೀಶ್ ಅಂತ ಹೇಳುವವರು ಹತ್ತು ಲಕ್ಷದ ನಗರಸಭೆ ನಿಧಿಯಿಂದ ಹತ್ತು ಲಕ್ಷದ ಒಂದು ದಸರಾ ಗುಂಡಿ ಮುಚ್ಚುವ ಕೆಲಸಕ್ಕೆ ಕಾಮಗಾರಿಯನ್ನು ಅವರು ಕೈಗೆ ತಗೊಂಡಿದ್ರು. ಆದರೆ ಮೇಯಿಂದ ಕಳೆದ ವಾರದೊಳಗೆ ವರೆಗೂ ಕೂಡ ಮಳೆ ನಿಲ್ಲದೇ ಇರೋದ್ರಿಂದ ಈ ಒಂದು ಕಾಮಗಾರಿ ಸ್ವಲ್ಪ ಲೇಟ್ ಆಯಿತು. ಈ ಕಾಮಗಾರಿ ಹತ್ತು ಲಕ್ಷ ವೆಚ್ಚದ್ದು ಮಡಿಕೇರಿ ನಗರಸಭೆಯ ಒಂದು ನಿಧಿಯಿಂದ ನಾವು ಈ ಒಂದು ದಸರಾ ಕಾಮಗಾರಿಗಳ ಗುಂಡಿ ಮುಚ್ಚುವ ಕೆಲಸಕ್ಕೆ ಕೊಟ್ಟಿದ್ದು. ಅದರ ಜೊತೆಗೆ ನಗರಸಭೆಯಿಂದ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು ನಾವು ಎನ್ ಡಿ ಆರ್ ಎಫ್ ಫಂಡ್ನಲ್ಲಿ ನಗರದ ಎಲ್ಲ ವಾರ್ಡ್ಗಳಿಗೂ ಕೂಡ ನಾವು ಗುಂಡಿ ಮುಚ್ಚುವ ಕೆಲಸ ಮತ್ತು ಎಲ್ಲಿ ಅಗತ್ಯ ಇದೆ ಅಲ್ಲಿ ರಸ್ತೆ ನಿರ್ಮಾಣ ಕೆಲಸ ಆಗಬೇಕು ಅಂತೇಳಿ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಅದರ ಒಂದು ಇದನ್ನು ನಿಮಗೆ ಕೊಡ್ತೀನಿ. ಆದರೆ ಏಕಾಏಕಿಯಾಗಿ ಕಾಂಗ್ರೆಸ್ ನಾಯಕರೊಬ್ಬರು ಅವರ ಚಾಲಕನ ಹೆಸರಿಗೆ ಈ ಎಲ್ಲ ಕಾಮಗಾರಿಗಳನ್ನು ತಗೊಂಡು ನಗರಸಭೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಗರಸಭಾ ಸದಸ್ಯರಿಗೆ ಮಾಹಿತಿಯನ್ನು ನೀಡದೆ ಕೆಲಸವನ್ನು ಆರಂಭಿಸಿದ್ದಾರೆ. ಯಾವುದೇ ಟೆಂಡರ್ ಪ್ರಕ್ರಿಯೆ ಕೂಡ ನಡೆದಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರ ಮೇಲೆ ಇವರಿಗೆ ಬೇಕಾದವರಿಗೆ ಟೆಂಡರ್ ಕೊಟ್ಟಿಲ್ಲ ಅಂತೇಳಿ ಇವ್ರ ಕೆಲಸಕ್ಕೆ ಅಡ್ಡಿ ಮಾಡ್ತಿದ್ದಾರೆ ಅಂತ ಹೇಳುವಂತ ಬೇ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡಗು ಜಿಲ್ಲಾ ಕಾಂಗ್ರೆಸ್ನ ವಕ್ತಾರರು ನೀಡಿದ್ದಾರೆ. ಯಾವ ಮಾನಸಿಕತೆಯಲ್ಲಿದ್ದಾರೆ ಇವರು? ಪಾರದರ್ಶಕವಾಗಿ ಕೆಲಸ ಆಗಬೇಕು, ಆ ಮೂಲಕ ಮಡಿಕೇರಿ ನಗರದ ಪ್ರತಿ ವಾರ್ಡ್ಗಳಲ್ಲೂ ಕೂಡ ರಸ್ತೆ ಕಾಮಗಾರಿ, ಗುಂಡಿ ಮುಚ್ಚೋ ಕೆಲಸಗಳು ಆಗಬೇಕು ಅಂತ ಹೇಳೋದು ಹಿತದೃಷ್ಟಿಯಲ್ಲಿ ನಾವು ಇದನ್ನ ಒಬ್ಬ ಟೆಂಡರ್ ಮೂಲಕ ಆಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಹೇಳಿದ್ರೆ ಅದಕ್ಕೆ ಬೇರೆ ತರಹದ ಬಣ್ಣ ಕಟ್ಟುವಂಥ ಕೆಲಸವನ್ನ ಕಾಂಗ್ರೆಸ್ ವಕ್ತಾರರು ಮಾಡಿದ್ದಾರೆ. ಇವತ್ತು ಮೊನ್ನೆ ದಿನ ಅಧ್ಯಕ್ಷ ಚೇಂಬರ್ನಲ್ಲಿ ನಾನು, ಅಧ್ಯಕ್ಷರು, ಕಮಿಷನರ್ ಬೇರೆ ವಿಚಾರಗಳನ್ನ ಮಾತಾಡುವಾಗ ಏಕಾಏಕಿಯಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಗುತ್ತಿಗೆದಾರರು ಬಂದು ಒಂದು ಮನವಿಯನ್ನು ಕೊಡ್ತಾರೆ. ಪೌರಾಯುಕ್ತರ ಹೆಸರಿನಲ್ಲಿ ಕೊಡ್ತಾರೆ. ಒಟ್ಟು ಮೂವತ್ ನಲವತ್ಮೂರು ಲಕ್ಷಗಳ ಎನ್ ಡಿ ಆರ್ ಫಂಡ್ ಅನ್ನ ಟೆಂಡರ್ ಕರೆಯದೆ ಒಬ್ಬ ಗುತ್ತಿಗೆದಾರನಿಗೆ ನೀಡಿದ್ದಾರೆ. ಇದರ ಬಗ್ಗೆ ನೀವು ಮಾಹಿತಿಯನ್ನು ಕೊಡಬೇಕು ಅಂತ ಕಮಿಷನರ್ ನೇರವಾಗಿ ಹೇಳ್ತಾರೆ. ಇದರಿಂದ ನಮ್ಮ ಅಧ್ಯಕ್ಷರು ಇದು ಟೆಂಡರ್ ಮೂಲಕ ನಡೀಲಿ ಅಂತೇಳಿ ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾರು ಅದಕ್ಕೆ ಅರ್ಹರಿದ್ದಾರೆ ಅವ್ರು ಪಡಿಬೋದು ಅಂತ ಹೇಳುವ ನಿಟ್ಟಿನಲ್ಲಿ ಈ ಒಂದು ಲೆಟರ್ನ ಆಧಾರದಲ್ಲಿ, ಈ ಒಂದು ಮನವಿಯ ಆಧಾರದಲ್ಲಿ ಆ ಕೆಲಸವನ್ನ ತಡೆ ಹಿಡಿ ಅಂತ ಹೇಳಿದ್ದಾರೆ. ಇದು ತಪ್ಪ? ಪಾರದರ್ಶಕವಾಗಿ ಒಂದು ಕೆಲಸ ಆಗಬೇಕು ಅಂತ ಹೇಳೋದು ತಪ್ಪ?
ಗೋಷ್ಠಿಯಲ್ಲಿ ನಗರಸಭಾ ಅಧ್ಯಕ್ಷೆ ಕಲಾವತಿ, ಸದಸ್ಯರುಗಳಾದ ಉಮೇಶ್ ಸುಬ್ರಹ್ಮಣಿ, ಅರುಣ್ ಶೆಟ್ಟಿ, ಸಬಿತಾ ಮತ್ತು ಬಿಜೆಪಿ ನಗರ ಉಪಾಧ್ಯಕ್ಷ ಮನು ಮಂಜುನಾಥ್ ಹಾಜರಿದ್ದರು.